ಶಾಸಕರು ಸಚಿವರ ಜೊತೆಗೆ ಸಿಎಂ ಸಭೆ. ವಿಧಾನಸೌಧದ ಸಿಎಂ ಕಚೇರಿಯಲ್ಲಿ ಸಭೆ. ಶಾಸಕರಿಗೆ ಸಿಎಂ Siddaramaiah ನವರು ಒಂದಷ್ಟು ಸೂಚನೆಗಳನ್ನು ಕೊಟ್ಟಿದ್ದಾರೆ. ರಸಗೊಬ್ಬರ ವಿಚಾರದಲ್ಲಿ ಎಲ್ಲರೂ ಮಾತನಾಡಿ, ಕೇಂದ್ರ ಸರ್ಕಾರದಿಂದ ಸಮಯಕ್ಕೆ ಗೊಬ್ಬರ ಬಂದಿಲ್ಲ, ಇದರ ಬಗ್ಗೆ ನೀವೆಲ್ಲರೂ ಮಾತನಾಡಿ. ಜನ ನಮ್ಮ ಸರ್ಕಾರದ ಬಗ್ಗೆ ತಪ್ಪು ತಿಳ್ಕೊಳ್ತಾರೆ, ತಪ್ಪು ಯಾರದ್ದು ಅನ್ನೋದು ಜನರಿಗೆ ಗೊತ್ತಾಗ್ಲಿ, ಕೇಂದ್ರದಿಂದ ಬಂದಿಲ್ಲ ಅನ್ನೋದನ್ನ ಒತ್ತಿ ಹೇಳಿ. ಬೀದರ್ ಶಾಸಕರ ಸಭೆಯಲ್ಲಿ ಸಿಎಂ ಈ ಸೂಚನೆಯನ್ನು ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಕೆಲವೊಂದು ಸಮಸ್ಯೆ ಏನಾಗ್ಬಿಡುತ್ತೆ ಅಂದರೆ, ಇದು ಸರ್ಕಾರದ ಯಾವ ಸರ್ಕಾರದ ಯೋಜನೆ, ಯಾವ ಸರ್ಕಾರದ ಫಾಲ್ಟು ಅನ್ನೋದು ಜನರಿಗೆ ರೀಚೇ ಆಗಲ್ಲ. ಅದು ಕಾಂಗ್ರೆಸ್ನವ್ರು BJP ಮೇಲೆ, BJPಯವರು ಕಾಂಗ್ರೆಸ್ ಮೇಲೆ ಹೇಳ್ಕೊಂಡು ಅದನ್ನು ಮುಚ್ಚಾಕ್ಬಿಡ್ತಾರೆ. ಸೊ ಸಾಕಷ್ಟು ಸಮಯದಲ್ಲಿ ಜನರಿಗೆ ಅದೇ ಗೊಂದಲ, ಇದನ್ನು ಸ್ಟೇಟ್ ಅವ್ರು ಮಾಡಿದ್ರು, ಸೆಂಟ್ರಲ್ ಅವ್ರು ಮಾಡಿದ್ರು, ಇದು ಸ್ಟೇಟ್ ಕಾಂಗ್ರೆಸ್ನವ್ರ ಸಮಸ್ಯೆನೋ ಅಥವಾ ಸೆಂಟ್ರಲ್ BJPಯವ್ರ ಸಮಸ್ಯೆನೋ ಅಂತ. ಸೊ ಇಲ್ಲಿ ಅದಕ್ಕೆ Siddaramaiah ನವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಏನಿದೆಯೋ ಅದನ್ನು ಹೇಳಿ ಅಂತ ಖಡಕ್ಕಾದಂಥ ಸೂಚನೆಯನ್ನು ಕೊಟ್ಟಿದ್ದಾರೆ. ಬೀದರ್ ಶಾಸಕರ ಸಭೆಯಲ್ಲಿ ಸಿಎಂ ಈ ಒಂದು ಸೂಚನೆಯನ್ನು ಕೊಟ್ಟಿರೋದು. ನೀವೆಲ್ಲರೂ ಇದ್ರ ಬಗ್ಗೆ ಮಾತಾಡಿ, ಕೇಂದ್ರದವ್ರು ಸರಿಯಾದ ಸಮಯಕ್ಕೆ ಕೊಟ್ಟಿಲ್ಲ ಅನ್ನೋದನ್ನು ಬಿಡಿಸಿ ಹೇಳಿ, ಅರ್ಥ ಆಗೋ ಥರ ಹೇಳಿ ಅಂತ ಇಲ್ಲಿ ಸಲಹೆಯನ್ನು ಕೊಟ್ಟಿದ್ದಾರೆ.